ಸ್ನೇಹಿತರೆ ನಮಸ್ಕಾರ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚಿನ್ನ, ಬಂಗಾರ, gold ಇದು ಭೂಮಿ ಮೇಲೆ ದೊರಕುವ ಅತ್ಯಂತ ಶ್ರೇಷ್ಠ ಕಣಜ. ಈ ಹಳದಿ ಬಣ್ಣದಲ್ಲಿ ಹೊಳೆಯುವ ಚಿನ್ನ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರಪಂಚದಲ್ಲಿ ಚಿನ್ನವನ್ನು ಇಷ್ಟಪಡದೇ ಇರೋರು ಸಿಗೋದು ತುಂಬ ಅಂದರೆ ತುಂಬಾನೇ ಅಪರೂಪ. ಸಾವಿರಾರು ವರ್ಷಗಳಿಂದ, ಅಂದರೆ ರಾಜ ಮಹಾರಾಜರ ಕಾಲದಿಂದ ಯುದ್ಧಗಳು ಸಂಭವಿಸ್ತಾ ಇರೋದೇ ಇದೇ ಬಂಗಾರಕ್ಕಾಗಿ. ಉಜ್ಬೆಕಿಸ್ತಾನಿಂದ ಮೊಘಲ್ ಸಾಮ್ರಾಜ್ಯರು ಭಾರತ ದೇಶಕ್ಕೆ ಬರಲು ಕಾರಣ ಈ ಚಿನ್ನ. ಬ್ರಿಟಿಷ್ ರಾಜರು ಭಾರತ ದೇಶಕ್ಕೆ ಬರಲು ಕಾರಣ ಈ ಚಿನ್ನ. ಸ್ನೇಹಿತರೆ, ಸಾವಿರಾರು ವರ್ಷಗಳಿಂದ ಇಲ್ಲಿಯ ತನಕ ರಕ್ತಪಾತ ನಡೆಯುತ್ತಾ ಇರೋದು ಇದೇ ಬಂಗಾರಕ್ಕಾಗಿ. ಬಂಗಾರವನ್ನ ಯಾವುದೇ ಬೇರೆ ಲೋಹಕ್ಕೂ ಕಂಪೇರ್ ಮಾಡೋದಕ್ಕೂ ಸಾಧ್ಯವಿಲ್ಲ. ಮಕ್ಕಳಿಂದ ಮುದುಕರವರೆಗೆ, ಬಡವರಿಂದ ಶ್ರೀಮಂತರವರೆಗೆ ಎಲ್ಲರಿಗೂ ಚಿನ್ನದ ಮೇಲೆ ಆಸೆ ಇದ್ದೇ ಇರುತ್ತೆ. ಸ್ನೇಹಿತರೆ, ಸಾವಿರಾರು ವರ್ಷಗಳಿಂದ ಇಲ್ಲಿಯ ತನಕನೂ ಭಾರತ ದೇಶದಲ್ಲಿ ಚಿನ್ನ ಲೂಟಿ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಆದರೂ ಕೂಡ ಭಾರತ ದೇಶದಲ್ಲಿ ಚಿನ್ನ ಖಾಲಿ ಆಗಿಲ್ಲ ಅಂದರೆ ನೀವೇ ಲೆಕ್ಕ ಹಾಕಿ ನಮ್ಮ ದೇಶದಲ್ಲಿ ಎಷ್ಟು ಚಿನ್ನ ಇದೆ ಅಂತ. ಇದೇ ಕಾರಣಕ್ಕೆ ಹೇಳ್ತಾರೆ, ಬಂಗಾರದ ಅಮ್ಮ ಎಲ್ಲಿದ್ದಾರೆ ಅಂತಂದರೆ ಅದೇ ಭಾರತ ದೇಶ ಅಂತ. ಭಾರತ ದೇಶದಲ್ಲಿ ಚಿನ್ನ ಖರೀದಿ ಮಾಡೋರು ಯಾವತ್ತೂ ಕಮ್ಮಿ ಆಗಲ್ಲ. ಆದರೆ ಚಿನ್ನದ ಬೆಲೆ ಮಾತ್ರ ಆಕಾಶ ದಾಟಿ ಬಾಹ್ಯಾಕಾಶಕ್ಕೆ ಹೋಗಿಬಿಟ್ಟಿದೆ. ಬಾಹ್ಯಾಕಾಶಕ್ಕೆ ಹೋಗಿರುವ ಚಿನ್ನದ ಬೆಲೆ ಮತ್ತೆ ಭೂಮಿಗೆ ವಾಪಸ್ ತರಲು ವೇದಿಕೆ ಸಜ್ಜಾಗಿದೆ. ಎಸ್, ಹೌದು ಸ್ನೇಹಿತರೆ, ಈಗ ಭಾರತ ದೇಶ ಪ್ರೆಸೆಂಟ್ ಆಗಿ ಬೇರೆ ಕಡೆಯಿಂದ ಕೂಡ ಚಿನ್ನವನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತಾ ಇದೆ. Switzerland, United Arab Emirates, South Africa, Peru, Australia ಹೀಗೆ ಬರೋಬ್ಬರಿ 49 ದೇಶಗಳಿಂದ ಭಾರತ ದೇಶ gold ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಬೇರೆ ದೇಶಗಳಿಂದ ಬಂಗಾರವನ್ನು ಇಂಪೋರ್ಟ್ ಮಾಡಿಕೊಳ್ಳೋದ್ರಿಂದ ಬಂಗಾರದ ಬೆಲೆ ದುಪ್ಪಟ್ಟಾಗುತ್ತೆ. ಆದರೆ ಇನ್ನು ಮುಂದೆ ಹೀಗಾಗಲ್ಲ. ಮುಂಬರುವ ದಿನಗಳಲ್ಲಿ ಬಂಗಾರ ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಸಿಗೋದು ಕನ್ಫರ್ಮ್ ಆಗಿದೆ. ಇಡೀ ಪ್ರಪಂಚಕ್ಕೆ ಭಾರತ ದೇಶವೇ ಬಂಗಾರದ ರಾಜ ಆಗುವ ಮುನ್ಸೂಚನೆ ಸಿಕ್ಕಿದೆ. ಎಸ್, ಹೌದು ಸ್ನೇಹಿತರೆ, ಭಾರತ ದೇಶದ ಬರೋಬ್ಬರಿ 18 ಪ್ರದೇಶಗಳಲ್ಲಿ gold reserve ಸಿಕ್ಕಿದೆ. ಈ 18 gold reserve ಒಂದೇ ರಾಜ್ಯದಲ್ಲಿ ಕಂಡು ಬಂದಿದೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕಲ್ವಾ? ಇದು 100ಕ್ಕೆ 100 ಸತ್ಯ. ಪ್ರಪಂಚದ ಇತಿಹಾಸದಲ್ಲೇ ಅತಿ ದೊಡ್ಡ ಬೆಳವಣಿಗೆ ಅಂತ ಹೇಳಲಾಗಿದೆ. ಹಾಗಾದರೆ gold ಸಿಕ್ಕಿರೋದು ಎಲ್ಲಿ ಎಂಬುವ ಪ್ರಶ್ನೆಗೆ ಉತ್ತರ ಒಡಿಶಾ ರಾಜ್ಯದಲ್ಲಿ. ಸ್ನೇಹಿತರೆ, ಒಡಿಶಾ ರಾಜ್ಯದಲ್ಲಿ ಚಿನ್ನದ ಬೇಟೆ ಹೊಸದೇನಲ್ಲ ಬಿಡಿ. 610ನೇ ಇಸ್ವಿಯಲ್ಲಿ ಒಡಿಶಾ ರಾಜ್ಯವನ್ನು ಮೊದಲ ಬಾರಿ ಆಳೋಕೆ ಶುರು ಮಾಡಿದ ಕಂಜೂರ್ ರೂಲರ್ ಹರ್ಷವರ್ಧನ್ ಕೂಡ ಚಿನ್ನದ ಹುಡುಕಾಟದಲ್ಲಿ ಮುಳುಗಿ ಹೋಗ್ತಾರೆ. ನಂತರ ಒಡಿಶಾ ರಾಜ್ಯವನ್ನು ತನ್ನ ಸುಪ್ಪತ್ತಿಗೆ ತೆಗೆದುಕೊಂಡ ಮೊಘಲ್ ರಾಜ ಮೊಹಮ್ಮದ್ ಮತ್ತು ಜಮೀನ್ ತಮ್ಮ ಇಡೀ ಜೀವನವನ್ನು ಬಂಗಾರದ ಹುಡುಕಾಟದಲ್ಲೇ ಕಳೆದು ಬಿಡ್ತಾರೆ. ಆದರೆ ಒಡಿಶಾದಲ್ಲಿ ಬಂಗಾರ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಸ್ನೇಹಿತರೆ, ಒಡಿಶಾ ರಾಜ್ಯದಲ್ಲಿ GSI ಮತ್ತು OMC, Geological Survey of India ಮತ್ತು Odisha Mining Corporation G2 level survey ನಡೆಸಿದಾಗ ಶಾಕ್ ಆಗುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ಒಡಿಶಾ ರಾಜ್ಯದ ಸುಂದರ್ಗಢ್, ನಬರಂಗ್ಪುರ್, ಕಿಯೋಜರ್, ಡಿಯೋಗರ್, ಮಲ್ಕಾನಗರಿ, ಸಂಬಲ್ಪುರ್, ಜೌದ್ನಗರ್, ಜಹೀಪುರ್, ಸೂರ್ಯಾಗಢ್, ರುವಾನ್ಸಿ, ಇಡೆಲ್ಚೂರ್, ಮರೇದಾಹಿ, ನುಲ್ಡೇಪಾವ್, ಒಂದ್ ಪಹಾಡ್ ಇಷ್ಟು ಪ್ರದೇಶದಲ್ಲಿ ಚಿನ್ನದ ನಿಕ್ಷೇಪಗಳು ಕಂಡುಬಂದಿದೆ. ಈ 18 ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳು ಸಿಕ್ಕಿರೋದು ಹಳೆ ವಿಚಾರ ಅಲ್ಲ. ಕೇವಲ 2 ದಿನಗಳ ಹಿಂದೆ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಈ ವಿಚಾರದ ಬಗ್ಗೆ ಮಾಹಿತಿ ಹಂಚಿಕೊಂಡಿದೆ. ಸುಮಾರು ವರ್ಷಗಳಿಂದ ಈ ಬಂಗಾರದ ಪ್ರದೇಶಗಳಿಗಾಗಿ ಹುಡುಕಾಟ ನಡೆಸ್ತಾ ಇತ್ತು, ಆದರೆ ಈಗ ಫೈನಲಿ ಸಿಕ್ಕಿದೆ. ಈ 18 ಪ್ರದೇಶಗಳಲ್ಲಿ ಇನ್ನೂ ಸಾಕಷ್ಟು ಸಂಶೋಧನೆಗಳು ನಡೆಯುತ್ತಾ ಇದೆ. ಇಲ್ಲಿ ಮೈನಿಂಗ್ ಮಾಡೋದಕ್ಕೆ ಬರುತ್ತಾ ಅಥವಾ ಬರಲ್ಲ ಅಂತ ಟೆಸ್ಟಿಂಗ್ ನಡೆಯುತ್ತಾ ಇದೆ. ಸ್ನೇಹಿತರೆ, ನೀವು ಗೂಗಲ್ಗೆ ಹೋಗಿ ಈ ವಿಚಾರದ ಬಗ್ಗೆ ಸರ್ಚ್ ಮಾಡಿದರೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಬೇಡ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕ್ಸ್ ಹಾಕಿರ್ತೇನೆ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನ್ಯೂಸ್ ಪೇಪರ್ ಓಪನ್ ಆಗುತ್ತೆ. ಈ ವಿಚಾರದ ಬಗ್ಗೆ ನೀವು ಕೂಡ ಓದಬಹುದು. ಈ ಒಂದು ರಿಪೋರ್ಟ್ ಪ್ರಕಾರ gold reserve ಇಂದ ಭಾರತ ದೇಶದ ಬಂಗಾರದ ಬೆಲೆಯಲ್ಲಿ ತುಂಬಾ ದೊಡ್ಡ ಬದಲಾವಣೆ ಎದುರಾಗುತ್ತೆ. ಬದಲಾವಣೆ ಅಂದ್ರೆ ಸಣ್ಣ ಪುಟ್ಟ ಬದಲಾವಣೆ ಅಲ್ಲ ಸ್ನೇಹಿತರೆ, ದೊಡ್ಡ ಅಂದ್ರೆ ದೊಡ್ಡ ಬದಲಾವಣೆ. ಈಗ ಒಡಿಶಾ ರಾಜ್ಯದಲ್ಲಿ ಕಂಡು ಬಂದಿರೋದು 18 gold reserve. ಈ 18 gold reserve ಅಲ್ಲಿ ಏನ್ ಕಮ್ಮಿ ಬಂಗಾರನ ಇರುತ್ತೆ, ಟನ್ ಟನ್ ಗಟ್ಟಲೆ ಬಂಗಾರ ಇರುತ್ತೆ. ಇದರಿಂದ ಬಂಗಾರದ ಬೆಲೆಯಲ್ಲಿ ಲಕ್ಷ ಲಕ್ಷ ಗಟ್ಟಲೆ ಕಮ್ಮಿ ಆಗುತ್ತೆ. ಬಂಗಾರದ ಸ್ಟಾಕ್ ಯಾವಾಗ ಕಮ್ಮಿ ಆಗುತ್ತೋ ಬಂಗಾರದ ಬೆಲೆ ಗಗನಕ್ಕೆ ಹೋಗುತ್ತೆ. ಅದೇ ಬಂಗಾರದ ಸ್ಟಾಕ್ ಯಾವಾಗ ಹೆಚ್ಚಿಗೆ ಆಗುತ್ತೋ ಬಂಗಾರದ ಬೆಲೆಯಲ್ಲಿ ತುಂಬಾ ಇಳಿಕೆ ಆಗುತ್ತೆ. ಈ 18 gold ರಿಸರ್ವರಿಂದ ಸುಮಾರು 200 ವರ್ಷಗಳ ತನಕ ಭಾರತ ದೇಶಕ್ಕೆ ಯಾವುದೇ ಬಂಗಾರದ ಸಮಸ್ಯೆ ಎದುರಾಗಲ್ಲ ಮತ್ತು ಬಂಗಾರದ ಇಂಪೋರ್ಟ್ ಸಂಪೂರ್ಣ ಬಂದಾಗುತ್ತೆ ಅಂತ ಹೇಳಲಾಗಿದೆ. ಇಷ್ಟು ದಿನ ಇಂಪೋರ್ಟ್ ಮಾಡಿಕೊಳ್ಳುತ್ತಿದ್ದ ಭಾರತ ಇನ್ಮೇಲೆ ಎಕ್ಸ್ಪೋರ್ಟ್ ಮಾಡಲು ಶುರು ಮಾಡುತ್ತೆ. ಈ 18 gold ರಿಸರ್ವರಲ್ಲಿ ಮೈನಿಂಗ್ ಆರಂಭ ಆದರೆ ಲಕ್ಷಾಂತರ ಜನಗಳಿಗೆ ಕೆಲಸ ಸಿಗುತ್ತೆ, ಲಕ್ಷಾಂತರ ಜನರ ಬದುಕು ಬದಲಾಗುತ್ತೆ, ಸರ್ಕಾರಕ್ಕೆ ದುಡ್ಡಿನ ಸುನಾಮಿ ಹರಿದು ಬರುತ್ತೆ. ಇದಕ್ಕೆ ಹೇಳ್ತಾ ಇರೋದು ಒಡಿಶಾ ರಾಜ್ಯಕ್ಕೆ ಶುಕ್ರ ದೆಸೆ ಅಂತ. ಸ್ನೇಹಿತರೆ, ಒಡಿಶಾ ರಾಜ್ಯದಲ್ಲಿ 18 ಕಡೆ gold reserve ಸಿಕ್ಕ ಹಾಗೆ ಇಡೀ ಪ್ರಪಂಚದಲ್ಲೇ ಒಂದು ರಾಜ್ಯದಲ್ಲಿ ಇಷ್ಟೊಂದು ಕಡೆ gold reserve ಎಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಒಡಿಶಾದ 18 gold reserve ಇಡೀ ಪ್ರಪಂಚದಲ್ಲೇ ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದೆ. ಈ gold reserve ಭಾರತ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಬದಲಾಯಿಸುತ್ತೆ. ಬೇರೆ ದೇಶಗಳಿಂದ gold ಅನ್ನು ಇಂಪೋರ್ಟ್ ಮಾಡಿಕೊಳ್ಳೋದಕ್ಕೆ ಖರ್ಚಾಗ್ತಾ ಇದ್ದ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಸ್ನೇಹಿತರೆ, ಈ 18 gold reserve ಸರ್ಕಾರವೇ ನಡೆಸುತ್ತಾ ಅಥವಾ ಪ್ರೈವೇಟ್ಗೆ ಕೊಡುತ್ತಾ ಗೊತ್ತಿಲ್ಲ. ಬಹುಶಃ 50-50 ಆಗುವ ಸಾಧ್ಯತೆ ಇದೆ, ಅರ್ಧ ಸರ್ಕಾರ ಅರ್ಧ ಪ್ರೈವೇಟ್. ಈಗ ಒಡಿಶಾ ರಾಜ್ಯದಲ್ಲಿ 18 gold reserve ಸಿಕ್ಕಿದೆ, ಆದರೆ ಮೈನಿಂಗ್ ಶುರು ಆಗೋದಕ್ಕೆ ತುಂಬಾ ಸಮಯ ಹಿಡಿಯುತ್ತೆ.
ಮೊದಲು ಪರ್ಮಿಷನ್ ಸಿಗಬೇಕು, ಮೈನಿಂಗ್ ಫ್ಯಾಕ್ಟರಿ ಸೆಟಪ್ ಆಗಬೇಕು, ಮೈನಿಂಗ್ ಈಕ್ವಿಪ್ಮೆಂಟ್ಸ್ ಬೇಕು. ಸುಮಾರು ಏನಿಲ್ಲ ಅಂದ್ರೂ 3ರಿಂದ 5 ವರ್ಷ ಆದ ಮೇಲೆ 18 ಪ್ರದೇಶದ ಬಂಗಾರ ಹೊರಗಡೆ ಬರಬಹುದು. ಪ್ರತಿ ವರ್ಷ ಭಾರತ ದೇಶ 800 ಟನ್ ಚಿನ್ನವನ್ನು ವಿದೇಶದಿಂದ ಆಮದು ಮಾಡಿಕೊಳ್ಳುತ್ತಾರೆ. ಅಮೆರಿಕ, ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ದೇಶದಲ್ಲಿ ಬಂಗಾರ ತುಂಬ ಸಿಗುತ್ತೆ. ಆದರೆ ಅಲ್ಲಿ ಬಂಗಾರ ಖರೀದಿ ಮಾಡೋರು ತುಂಬ ಕಮ್ಮಿ. ಅಮೆರಿಕ ದೇಶದಲ್ಲಿ ಬಂಗಾರಕ್ಕಿಂತ ವಜ್ರದ ಖರೀದಿನೇ ಜಾಸ್ತಿ ಇರುತ್ತೆ. ಸ್ನೇಹಿತರೆ, ನೀವು ಅಬ್ಸರ್ವ್ ಮಾಡಿರ್ತೀರಾ, ಅಮೆರಿಕದವರು ಮತ್ತು ವಿದೇಶಿಗರು ಬಂಗಾರವನ್ನು ತುಂಬ ಧರಿಸಲ್ಲ. ಯಾಕಪ್ಪ ಅಂದರೆ ಅವರಿಗೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ವಜ್ರದ ನೆಕ್ಲೆಸ್ ಮತ್ತು ವಜ್ರದ ಉಂಗುರ ಎಲ್ಲದಕ್ಕೂ ವಜ್ರವನ್ನು ಬಳಸ್ತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ವಜ್ರ ಬಳಸುವ ದೇಶ ಯಾವುದಪ್ಪ ಅಂದರೆ ಅದು ಅಮೆರಿಕ. ಆದರೆ ನಮ್ಮ ಭಾರತ ದೇಶದಲ್ಲಿ ಎಲ್ಲದಕ್ಕೂ ಬಂಗಾರ ಬಂಗಾರ. ನಮ್ಮ ಭಾರತ ದೇಶದ ಬಿಲಿಯನೇಯರ್ಸ್ ತಮ್ಮ ಮನೆಗಳಲ್ಲಿ ಇರುವ ವಾಶ್ರೂಮ್ ಮತ್ತು ಟಾಯ್ಲೆಟ್ ಅನ್ನು ಬಂಗಾರದಿಂದ ನಿರ್ಮಾಣ ಮಾಡಿರ್ತಾರೆ ಮತ್ತು ಕಾರಿಗೆ ಬಂಗಾರದ ಲೇಪನ ಹಾಕಿಸಿರ್ತಾರೆ. ಭಾರತ ಅಂದರೆ ಬಂಗಾರ, ಬಂಗಾರ ಅಂದರೆ ಭಾರತ. ಈ 18 ಗೋಲ್ಡ್ ರಿಸರ್ವರ್ಗಳಿಂದ ಭಾರತ ದೇಶ ಇಂಪೋರ್ಟ್ ಮಾಡುತ್ತಿದ್ದ 49 ದೇಶಗಳ ಮೇಲೆ ಹೊಡೆತ ಬೀಳಬಹುದು. ಆ ದೇಶಗಳ gold ಇನ್ಕಮ್ ಕೂಡ ಕಮ್ಮಿ ಆಗಬಹುದು. ಈ 18 ಗೋಲ್ಡ್ ರಿಸರ್ವರ್ಗಳಿಂದ ಬಂಗಾರದ ವ್ಯಾಪಾರ ದುಪ್ಪಟ್ಟಾಗೋದು ಮಾತ್ರ ಖಂಡಿತ ಸತ್ಯ. ಈ 18 ಗೋಲ್ಡ್ ರಿಸರ್ವರ್ಗಳಿಂದ ಪಾಸಿಟಿವ್ ಅಂಶ ಎಷ್ಟಿದೆನೋ ಅಷ್ಟೇ ನೆಗೆಟಿವ್ ಕೂಡ ಇದ್ದೇ ಇದೆ. ಸ್ನೇಹಿತರೆ, ಈಗ ಭಾರತ ದೇಶದಲ್ಲಿ 1 ಗ್ರಾಂ ಬಂಗಾರದ ಬೆಲೆ 9,125 ರೂಪಾಯಿ ಇದೆ. ಈಗ 1 ಗ್ರಾಂ ಬಂಗಾರವನ್ನು ಖರೀದಿ ಮಾಡಿದ್ದೀರಾ. ಮುಂಬರುವ ದಿನಗಳಲ್ಲಿ ಈ 18 ಗೋಲ್ಡ್ ರಿಸರ್ವರ್ಗಳಲ್ಲಿ ಮೈನಿಂಗ್ ಆರಂಭ ಆಗುತ್ತೆ. ಬಂಗಾರದ ಬೆಲೆ 1 ಗ್ರಾಮಿಗೆ 5,000 ರೂಪಾಯಿ ಆಗುತ್ತೆ. 9,000 ಕೊಟ್ಟು ಖರೀದಿ ಮಾಡಿದ ಬಂಗಾರವನ್ನು ಮಾರಲು ಹೋದಾಗ 5,000 ರೂಪಾಯಿ ದುಡ್ಡು ವಾಪಸ್ ಬರುತ್ತೆ. ಕಷ್ಟಕಾಲದಲ್ಲಿ ಬಂಗಾರ ಖಂಡಿತವಾಗಿ ಉಪಯೋಗಕ್ಕೆ ಬರುತ್ತೆ. ಆದರೆ ಈ ರೀತಿ ಆದರೆ ಲಾಸ್ ಖಂಡಿತ ಆಗುತ್ತೆ. ಬಂಗಾರ ಕಡಿಮೆ ಇದ್ದಾಗ ಬಂಗಾರವನ್ನು ಖರೀದಿ ಮಾಡಿದರೆ ಖಂಡಿತ ಖುಷಿಯಾಗುತ್ತೆ. ಆದರೆ ದುಬಾರಿ ಕಾಲದಲ್ಲಿ ಬಂಗಾರ ಖರೀದಿ ಮಾಡಿ ಬಂಗಾರ ಕಡಿಮೆ ಆದಾಗ ಬಂಗಾರವನ್ನು ಮಾರೋಕೆ ಹೋದಾಗ ಖಂಡಿತವಾಗಿಯೂ ಕಹಿ ಆಗುತ್ತೆ. ಬಂಗಾರ ಅಂತ ಬಂದ ಮೇಲೆ ಲಾಭ ನಷ್ಟ ಇದ್ದೇ ಇರುತ್ತೆ, ಏನು ಮಾಡೋಕೆ ಸಾಧ್ಯ ಇಲ್ಲ. ಬಂಗಾರ ಒಂದು ರೀತಿ ಲಾಟ್ರಿ ಇದ್ದ ಹಾಗೆ ಪ್ರತಿದಿನ ಏರುಪೇರು ಆಗ್ತಾ ಇರುತ್ತೆ. ಮುಂಬರುವ ದಿನಗಳಲ್ಲಿ ಈ 18 ಗೋಲ್ಡ್ ರಿಸರ್ವರ್ಗಳಿಂದ ದೊಡ್ಡ ಬದಲಾವಣೆ ನಮ್ಮ ಭಾರತ ದೇಶದಲ್ಲಿ ಆಗುತ್ತೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಕಷ್ಟ ಕಾಲಕ್ಕೆ ಬಂಗಾರ ಕೈ ಹಿಡಿಯುತ್ತೆ ಮತ್ತು ಬಂಗಾರ ಉಪಯೋಗಕ್ಕೆ ಬರುತ್ತೆ ಅಂತ ಬಂಗಾರವನ್ನು ಖರೀದಿ ಮಾಡ್ತೀವಿ. ಆದರೆ ಕಷ್ಟ ಕಾಲಕ್ಕೆ ವಜ್ರ ಕೈ ಹಿಡಿಯುತ್ತೆ ಅಂತ ವಜ್ರವನ್ನು ಖರೀದಿ ಮಾಡಲ್ಲ. ಯಾಕಪ್ಪ ಅಂತಂದ್ರೆ ವಜ್ರದ ಬೆಲೆ ತುಂಬಾ ಜಾಸ್ತಿ ಮತ್ತು ವಜ್ರದ ರೀಸೇಲ್ ವ್ಯಾಲ್ಯೂ ತುಂಬಾ ಕಮ್ಮಿ. ಭಾರತ ದೇಶದಲ್ಲಿ ಬಂಗಾರಕ್ಕೆ ಇರೋಷ್ಟು ವ್ಯಾಲ್ಯೂ ವಜ್ರಕ್ಕೆ ಇಲ್ಲ. ಹಾಗಾಗಿ ಭಾರತ ದೇಶ ಇರುವ ತನಕ ಬಂಗಾರ is always A king. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.